ಆತ್ಮೀಯರೇ, ಚುನಾವಣಾ ಪರ್ವ ದೇಶದ ಗರ್ವ ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನಾವು ಚುನಾವಣಾ ದಿನಗಳಾದ ಏಪ್ರಿಲ್ ಇಪ್ಪತ್ತಾರು, ಮೇ ಏಳರಂದು ಚುನಾವಣೆ ಮತದಾನಕ್ಕೆ ಹೋಗುವ ಮುನ್ನ ನಮ್ಮ ಮತದಾರರ ಪಟ್ಟಿಯಲ್ಲಿ ನಮ್ಮ ಕ್ರಮ ಸಂಖ್ಯೆ ಹಾಗೂ ನಮ್ಮ ಮತಗಟ್ಟೆ ಸಂಖ್ಯೆ, ಪೋಲಿಂಗ್ ಸ್ಟೇಷನ್ ನಂಬರ್ ಅಥವಾ part no ನಮಗೆ ಗೊತ್ತಿರುವುದು ಅತಿ ಅವಶ್ಯವಾಗಿರುತ್ತದೆ. ನಾವು ಮತದಾರರ ಪಟ್ಟಿಯಲ್ಲಿನ ನಮ್ಮ ಕ್ರಮ ಸಂಖ್ಯೆ, serial number in voter list ಮತ್ತು ನಮ್ಮ ಮತಗಟ್ಟೆ ಸಂಖ್ಯೆ, ಪೋಲಿಂಗ್ ಸ್ಟೇಷನ್ ನಂಬರ್, ಪಾರ್ಟ್ ನಂಬರನ್ನು ಸುಲಭವಾಗಿ ಗೊತ್ತು ಮಾಡಿಕೊಳ್ಳುವ ವಿಧಾನವನ್ನು ಈ ವಿಡಿಯೋದಲ್ಲಿ ನೋಡೋಣ. ನಾವು ಮೊದಲಿಗೆ ನಮ್ಮ ಮೊಬೈಲ್ನಲ್ಲಿ ನಮ್ಮ ಮೆಸೇಜ್ ಆ್ಯಪ್ ಓಪನ್ ಮಾಡಿಕೊಳ್ಳಬೇಕು. ನಂತರ ಸ್ಟಾರ್ಟ್ ಚಾಟ್ ಬಟನ್ ಕ್ಲಿಕ್ ಮಾಡಬೇಕು. SMS ಮಾಡಬೇಕಾದ ಟು ಯಾವ ಸಂಖ್ಯೆಗೆ SMS ಮಾಡಬೇಕು ನೋಡಿ, ಒನ್ ನೈನ್ ಫೈವ್ ಜೀರೋ ಹತ್ತೊಂಬತ್ತು ನೂರ ಐವತ್ತು ಈ ಸಂಖ್ಯೆಗೆ ನಾವು ಮೆಸೇಜ್ ಮಾಡಬೇಕು. ಟೆಕ್ಸ್ಟ್ ಮೆಸೇಜ್ಗೆ ಬರಬೇಕು. ಇಲ್ಲಿ E E for election, C C for commission, I I for India, Election Commission of India, E C I ಅಂತ ಟೈಪ್ ಮಾಡಿಕೊಂಡು ಸಿಂಗಲ್ ಸ್ಪೇಸ್ ಕೊಡಬೇಕು. ನಂತರ ನಮ್ಮ epic no ಎಂದರೆ ಎಲೆಕ್ಷನ್ ಫೋಟೋ ಐಡೆಂಟಿಟಿ ಕಾರ್ಡ್ನಲ್ಲಿರುವ ಅಥವಾ ನಮ್ಮ ವೋಟಿಂಗ್ I D ಕಾರ್ಡ್ನಲ್ಲಿರುವ ಹತ್ತು ಅಂಕಿಗಳ ಡಿಜಿಟ್ನ epic no ಎಂಟ್ರಿ ಮಾಡಬೇಕು.
ಈಗ ನಾವು S M S icon send button click ಮಾಡಬೇಕು. ಮೆಸೇಜ್ ನೋಡಿ, reply: "Thank you for contacting E C I. We shall be sending the requested information shortly, E C I" ಅಂತ ರಿಪ್ಲೈ ಮೆಸೇಜ್ ಬರುತ್ತದೆ. ಬ್ಯಾಕ್ ಬರಬೇಕು. ನಮಗೆ ಈ ರೀತಿ SMS ಬಂದಿರುತ್ತದೆ. A X E E C I S M S. ಇದರಲ್ಲಿ ನೋಡಬಹುದು, ನೇಮ್, part no ಮತ್ತು serial no ಇರುತ್ತದೆ. ಸೊ ಹೀಗೆ ನಾವು ನಮ್ಮ part no ಮತ್ತು ನಮ್ಮ VOTER ಲಿಸ್ಟ್ serial number ಸುಲಭವಾಗಿ ಒನ್ ನೈನ್ ಫೈವ್ ಜೀರೋ ನಂಬರ್ಗೆ SMS ಮಾಡುವ ಮೂಲಕ ತಿಳಿದುಕೊಳ್ಳಬಹುದಾಗಿದೆ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.